ಏನಿಲ್ಲಪ್ಪ, ಕನ್ನಡ ಇಂಡಸ್ಟ್ರಿಗೆ ಅವ್ರು ತಪ್ಪು ಮಾಡ್ದು ಅಂತ ಪ್ರೂವ್ ಆಯ್ತು ಅಂದ್ರೆ ಕನ್ನಡ ಇಂಡಸ್ಟ್ರಿಗೆ ಒಂದು ಬ್ಲ್ಯಾಕ್ ಮಾರ್ಕ್ ಬರುತ್ತೆ. ಅಂದ್ರೆ ಒಳ್ಳೆ ನಟನೆ, ಒಳ್ಳೆ ಅಭಿಮಾನಿ ಎಲ್ಲ ಎಷ್ಟೊಂದ್ ಜನ ಇದ್ರು. ಈ ತರ ತಪ್ಪು ಮಾಡ್ಬಾರ್ದಾಗಿತ್ತು, ಅದು ಪ್ರೂವ್ ಆದ್ಮೇಲೆ ತಪ್ಪು ಮಾಡ್ಬಾರ್ದಾಗಿತ್ತು ಅನ್ಸುತ್ತೆ. ಅದೇನಾರ ಪ್ರೂವ್ ಆಗ್ಲಿಲ್ಲ, ಅವ್ರು ಒಳ್ಳೆಯವ್ರೆ ಅಂತ ಗೊತ್ತಾಯ್ತು ಅಂದ್ರೂ ಏನಾಗಲ್ಲ. ಬಟ್ ಅವ್ರಿಗೆ ಒಂದು ಬ್ಲ್ಯಾಕ್ ಮಾರ್ಕ್ ಬರುತ್ತೆ, ಎಷ್ಟೊಂದ್ ಜನ ಫ್ಯಾನ್ಸ್ಗಳು ಈ ತರ ಆಗುತ್ತೆ ಅಂತ. ಆದ್ರೂ ಅವ್ರನ್ನ ಫ್ಯಾನ್ಸ್ಗಳು ಹಂಗೆ ಇದಾರೆ. ಬಟ್ ಅವರು ಆದ್ರೆ ಅವ್ರು ಯಾರು ಇದಾಗಿದ್ರಲ್ಲ ರೇಣುಕಾಸ್ವಾಮಿ, ಅವ್ರಿಗೆ ಒಳ್ಳೆ ನ್ಯಾಯ ಸಿಗ್ಬೇಕು. ತಪ್ಪು ಮಾಡಿದ್ರೆ ಅವ್ರಿಗೆ ಒಳ್ಳೆ ನ್ಯಾಯ ಸಿಕ್ಕಿ ಅವ್ರಿಗೆ ಅವ್ರ ಹೆಂಡತಿಗೆ ಅದೇನೋ 3 ತಿಂಗಳು ಪ್ರೆಗ್ನೆಂಟ್ ಅಂತ ಹೇಳಿದ್ರಲ್ಲ, ಅವ್ರಿಗೆ ಒಳ್ಳೆ ನ್ಯಾಯ ಸಿಗ್ಬೇಕು.
ಈಗ ಈ ನಿಟ್ಟಿನಲ್ಲಿ darshan ಅವರು ಒಳ್ಳೆ ಫೇಸ್ ವ್ಯಾಲ್ಯೂ ಅಂತ ವ್ಯಕ್ತಿತ್ವ, ಅವ್ರಂತ ಅಭಿಮಾನಿ ಬಳಗ ಒಂದು ಕೂಡ ಇತ್ತು ಅವ್ರಿಗೆ. ಆ ಫೇಸ್ ವ್ಯಾಲ್ಯೂ ಅಂತ ವ್ಯಕ್ತಿ ಏನ್ ಮಾಡ್ಬೋದಾಗಿತ್ತು? ಈಗ ಕಾನೂನಾತ್ಮಕ ಹೋಗಿದಿದ್ರೆ ದುಡುಕಿ ಏನ್ ಮಾಡ್ಬೋದಾಗಿತ್ತು?
ಅದೇ ಅವರು ಅವ್ರಾಗ ಅವರೇ ಇದ್ ಮಾಡಕ್ ಹೋದ್ರು, ಪನಿಷ್ ಮಾಡಕ್ ಹೋದ್ರು. ಬಟ್ ಅದೇ ಲಾಗೆ ಅಥವಾ ವಾರ್ನಿಂಗ್ ಮಾಡ್ಬಿಟ್ಟಿದ್ರು ಓಕೆ, ಬಟ್ ಕೊಲೆ ಮಾಡಿರೋದು ಸ್ವಲ್ಪ ಇದೇನೆ, ಅದೊಂಚೂರು ಇದಾಗ್ಬೋದು. ಪ್ರೂವ್ ಆದ್ರೆ ಅವ್ರು ತಪ್ಪು ಮಾಡಿದಾರೆ, ಇನ್ನ ಅದು ಡಿಸಿಷನ್ ಅಲ್ಲಿ ಇದೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಸೊ ಅದು ಏನ್ ಬರುತ್ತೋ ಅದ್ರ ಮೇಲೆ.
ಏನಿಲ್ಲ ಸರ್, ಇದು darshan ಅವ್ರ ವಿಷಯ ಬಂದ್ರೆ ಯಾರೇ ತಪ್ಪು ಮಾಡಿರ್ಲಿ, ಯಾರೇ ಸರಿ ಮಾಡಿರ್ಲಿ, ಈಗ ತಪ್ಪು ಮಾಡಿಲ್ಲ ಅಂದ್ರೆ darshan ಯಾರು ಹೇಳಿ ಅಷ್ಟು ದೊಡ್ಡ ಆಕ್ಟರ್ ಆಗಿದ್ದಾರಲ್ವಾ? ನಾನು ತಪ್ಪು ಮಾಡಿಲ್ಲ, ನಾನೇ ಗೆದ್ದುಕೋಬೇಕಂತ ಮಾತಾಡ್ತಾರೆ. ಈಗ ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ಅವರೇ ಆ ವ್ಯಕ್ತಿ ಸುಮ್ಮನೆ ಇದ್ದಾರೆ ಅಂದ್ರೆ ತಪ್ಪು ತಪ್ಪೇ. ಅವ್ರು ಸುಮ್ಮನೆ ತಪ್ಪೇ ಮಾಡಿಲ್ಲ ಅನ್ಕೊಳ್ರಿ, ಹಂಗಂದ್ರೆ ಅದು ಅಕಸ್ಮಾತ್ ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ಅವ್ರು ಹೇಳ್ಬಿಟ್ಟಿರೋರು ನಾನು ತಪ್ಪು ಮಾಡಿಲ್ಲ, ನಾನು ಇನ್ವೆಸ್ಟಿಗೇಷನ್ ಅಲ್ಲಿ ಇದ್ದೀನಿ ಅಂತ. ಅವ್ರು ಅಕಸ್ಮಾತ್ ಸುಮ್ಮನೆ ಇದ್ದಾರೆ ಅಂದ್ರೆ ಅದ್ರಲ್ಲಿ ಏನೋ ಒಂದು ತಪ್ಪಾಗೈತೆ. ಪೊಲೀಸರು ಮಾಡೋದ್ ಮಾಡ್ತಾರೆ, ನೀವು ಇನ್ವೆಸ್ಟಿಗೇಷನ್ ತೋರಿಸ್ತಾ ಇದ್ದೀರಾ, ನಾವು ಅಷ್ಟೇ ನೋಡ್ತಾ ಇದ್ದೀವಿ.
ಒಬ್ಬ ನಟ ಅನ್ನೋದ್ ಬಿಟ್ಟು ಒಬ್ಬ ಅವನು ಏನ್ ಮಾಡ್ಬೋದಾಗಿತ್ತು darshan ಆ ರೀತಿ? ಈಗ ಅವ್ರು ಮಾಡಿದ
ನಟ ಅನ್ನೋದು ಬಿಟ್ಟರೆ ಸರ್, ಈಗ ರೋಡಲ್ಲಿ ಹೋಗೋರು ಯಾರೋ ನಿಮ್ಗೆ ಇಟ್ಕೊಂಡು ಏನು ಅಮ್ಮ ಅಕ್ಕ ಅಂತ ಬೈದೆ ಅನ್ಕೊಳ್ರಿ, ನೀವೇನ್ ಮಾಡ್ತೀರಾ? ನೀನ್ ಯಾರೋ ಹೇಳಕ್ಕೆ ಅಂತ ಹೋಯ್ತೀರಾ. ಸ್ವಲ್ಪ ಅವರು ಒಂದು ಹೈಪಲ್ಲಿ ಅವ್ರೆ, ಹೈಪಲ್ಲಿ ಇದ್ದವ್ರು ಏನ್ ಮಾಡ್ತಾರೆ ಮಾಡೋರೆ.
ಏನ್ ಮಾಡ್ಬೋದಾಗಿತ್ತು ಅವರು?
ಏನು ಇದು ತಪ್ಪು ಬಂದ್ಬಿಟ್ಟು darshan ಅಲ್ಲ, ಮೆಸೇಜ್ ಕೊಡ್ಬೇಕಾಗಿತ್ತು, ಬೇರೆ ಕಡೆ ಕೊಡ್ಬೇಕಾಗಿತ್ತು ಪವಿತ್ರ ಗೌಡ ಅವ್ರಿಗೆ ಬಂದಿದ್ದ ಮೆಸೇಜು. ಇದು ಅವ್ರು ಬಂದ್ಬಿಟ್ಟು darshan ಅವ್ರಿಗೆ ಹೇಳಿದ್ರೆ, ಈಗ ನೀವೇ ಆಗ್ಲಿ ನಮ್ಗೆ ಯಾವ್ದು ಮೆಸೇಜ್ ಬಂದ್ರೆ ಏನ್ ಮಾಡ್ತೀವಿ? ಫೋನಲ್ಲಿ ರಾಂಗ್ ಕಾಲ್ ಬಂದ್ರೆ ಎತ್ಬಿಟ್ಟು ಬೈತೀವಿ, ಇಲ್ಲಾಂದ್ರೆ ಅಯ್ಯೋ ನೀನೇ ತಾನೇ ಅನ್ಬಿಟ್ಟು ಹೊಡೆಯಕ್ಕೆ ಹೋಯ್ತೀವಿ. ಅದು ಹೊಡೆಯಕ್ಕೆ ಹೋಗಿ ಜಾಸ್ತಿ ಏನೋ ಆಗೈತೆ, ಅದೇನಾಗುತ್ತೋ ಮುಂದೆ ನೀವೇ ನೋಡ್ತೀರಾ, ತೋರಿಸ್ತೀರಾ
darshan ಅವ್ರು ಯಾರಿಂದ ಕೆಟ್ರು? ಹೆಣ್ಣು ಹೆಂಡ
ಎಲ್ಲ.
ಎಲ್ಲ ಇನ್ನೊಂದು ಕೆಟ್ರು. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.